ಗಂಟೆ 6:41 ಸಂಜೆ. ಗುಡುಗು ಬರ್ತಾ ಉಂಟು ಅಂತ ಹೇಳಿದರೆ ಬರ್ತಾನೆ ಉಂಟು ಗುಡುಗು. ನಿಮಗೆ ಕೇಳ್ತದೋ ಗೊತ್ತಿಲ್ಲ ನೋಡಿ, ಆಚೆ ಮೋಡ, ಅಲ್ಲಿ ಆಕಾಶ ನೋಡಿ, ಒಂದು ರೀತಿಯಲ್ಲಿ ಆಕಾಶ. ಅಲ್ಲಿ ಚಂದ್ರಣ್ಣ ಕೂಡ ಉಂಟು. ಹಾಂ, ಕುಪುಲ್ ಹಾರಿತು. ಎಲ್ಲಿ ಉಂಟು ಚಂದ್ರ, ಚಂದ ಕಾಣ್ತದೆ. ಗುಡುಗು ಬರ್ತಾ ಉಂಟು. ಲಕ್ಕಿ ಬಾ. ನೋಡಿ, ಕಾಣ್ತಾ ಉಂಟಾ ಬೀಳುದು ಮಳೆ? ಆಕಾಶ ನೋಡಿ ಹೇಗೆ ಆಗಿದೆ ಅಂತ. ಬಂತು ನೋಡಿ ಮಳೆ. ರಾತ್ರಿ 8:30, ಈಗ 8:30ಗೆ ಮಳೆ. ಮಳೆ ಬಂದದ್ದು ಭಾರಿ ಒಳ್ಳೇದಾಯ್ತು. ಎಂತ ಬೆವರು, ಎಂತ ಸೆಕೆ. ಈಗ ಸ್ವಲ್ಪ ಮಳೆ ಬಂದು ತಂಪಾಯ್ತು. ಸ್ವಲ್ಪ ಆಗ್ಲೇ ಸ್ಟಾರ್ಟ್ ಆಗಿದೆ ಮಳೆ. ಮಣ್ಣಿನ ಪರಿಮಳ ಬರ್ತಾ ಉಂಟು. ಫಸ್ಟ್ ತುಂಬಾ ದಿನ ಆದ ನಂತರ ಮಳೆ ಬಂದದಲ್ಲ, ಹಾಗೆ. ನಮ್ದು ಊಟ ಎಲ್ಲ ಆಯ್ತು. ನಮಗೆ ಇದು ಬೆಂಡೆಕಾಯಿ ಪಲ್ಯ ಮತ್ತೆ ಇದು ಆಮ್ಲೆಟ್ ಮಾಡಿದ್ದು. ಆಮ್ಲೆಟ್ ಹೆಚ್ಚಾಗಿ ರಾತ್ರಿ ಮಾಡುದು, ಇದು ಮಧ್ಯಾಹ್ನ ಮಾಡಿದ್ದು. ಮತ್ತೆ ಉಂಟಲ್ಲ ಬೆಂಡೆಕಾಯಿ ಅಷ್ಟು ಊಟ, ಬೆಂಡೆಕಾಯಿದು ಊಟ ಮಾಡಿದ್ದುಂಟಲ್ಲ, ಬೆಂಡೆಕಾಯಿ ಪಲ್ಯ ಒಂದು ಬಿರಿಯಾನಿ ತಿಂದಷ್ಟು ಖುಷಿ ಆಯ್ತು. ಅಂದ್ರೆ ನನ್ನ ಇಷ್ಟದ ಪಲ್ಯ ಅದು, ಬೆಂಡೆಕಾಯಿ ಪಲ್ಯ. ಹಾಗೆ ಭಾರಿ ಖುಷಿ, ಟೇಸ್ಟ್ ಆಗಿತ್ತು ಹಾಗೆ. ಮತ್ತೆಂತ ಗೊತ್ತುಂಟ, ಮೊನ್ನೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಮನೆಯಲ್ಲಿ ಬೆಕ್ಕಿನ ಮರಿ, ಅದರ ಕಾಲೆಲ್ಲ ಕ್ರಾಸ್ ಕ್ರಾಸ್ ಇತ್ತು ನೋಡಿ. ಅದಕ್ಕೆ ಡಾಕ್ಟರ್ ಹತ್ರ ಕೇಳಿ ತಂದದ್ದು, ಪ್ರೈವೇಟ್ ಡಾಕ್ಟರ್ ಕೊಟ್ಟಿದ್ದಾರೆ ಇದು. ಅಂದ್ರೆ ಕೇಳಿ ತಂದದ್ದು ಅಂದ್ರೆ ಅದಕ್ಕೆ ಚಿಕ್ಕ ಇರುವಾಗಲೇ ಅದು ಅದ್ರ ತಾಯಿ ಸತ್ತಿದೆ ಅಲ್ಲ, ಹಾಗೆ ಕೇಳಿ ಅದಕ್ಕೆ ಡಾಕ್ಟರ್ ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಡ್ರಾಪ್ಸ್ ಕೊಡ್ಲಿಕ್ಕೆ ಉಂಟು. ಹಾಗೆ ಮತ್ತೆ ಇದೊಂದು
ಅದು ಮಕ್ಕಳಿಗೆ ಕೊಡುವುದು. ಮಕ್ಕಳಿಗೆ ಕೊಡುದಾದ್ರೆ ಅದನ್ನೇ ಕೊಡುದು ಬೆಕ್ಕಿಗೆ ಕೂಡ.
ಹೌದು, ಮಕ್ಕಳಿಗೆ ಕೊಡುದಾಗಿರ್ಬೋದು ನೋಡಿ. ಚಿತ್ರ ಅದರಲ್ಲಿ ಫೋಟೋ ಮಕ್ಕಳಿದೆ ಉಂಟು. ಹಾಗೆ ಮತ್ತೊಂದು ಇದು ತಂದಿದ್ದೇವೆ ನೋಡಿ, ಅದಕ್ಕೆ ಹಾಲು ಕುಡಿಸ್ಲಿಕ್ಕೆ. ಹಾಗೆ ಹಾಗೆ ಈಗ ಅವೆಲ್ಲ ಗಮ್ಮತ್ತು ತಿಂದು ಮಲಗಿದೆ. ಈಗ ಬೀಜ ಕದಿಲಿಕ್ಕೆ ಹೋಗುವ, ಗೇರು ಬೀಜ. ಎಲ್ಲರೂ ಬೀಜ ಕದಿವ, ಜಾಸ್ತಿ ಮಾತಾಡಬೇಡಿ. ಹಾಗೆ ಅಲ್ಲಿ ಪರ ಪರ ಎಲ್ಲ ಸೌಂಡ್ ಎಲ್ಲ ಮಾಡ್ಲಿಕ್ಕಿಲ್ಲ. ಹಾಗೆ ಬೀಜ ಕದ್ದು ಮತ್ತೆ ಪಾಕೆಟ್ ಮನಿ ಮಾಡುವ. ಹಾಗೆ ಇದು ಅವತ್ತಿನ ಡೈಲಾಗ್ ನಾನು ಹೇಳುದು ಈಗ. ಬನ್ನಿ ಎಲ್ಲರೂ ಬೀಜ ಕದಲಿಕ್ಕೆ ಹೋಗುವ, ಗೇರು ಬೀಜ. ಹಾಗೆ ಹೇಳ್ತಿದ್ವಿ, ಅದರ ವಿಷಯ ಎಲ್ಲ ಹೇಳಿಕೊಂಡ್ರಿ ನಿಮಗೆ. ಈಗ ರಪ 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 ಇಲ್ಲಿಂದ ಹೋಗುವ. ನೋಡಿ, ನಾವೀಗ ಗುಡ್ಡದ ಒಳಗಿದ್ದೇವೆ, ಹೋಗ್ತಾ ಇದ್ದೇವೆ. ಹಾಗೆ ನನ್ನ ನೋಡಿ ಓಡುದಿಲ್ಲ ಅಲ್ಲ ಬೇರೆ ಪ್ರಾಣಿಗಳು, ಚಿರತೆ ಬಂತಂತೇಳಿ.
ಕೂಡ ಸಾಕಂತ.
ಹಾ, ಈ ಚಿರತೆಯ ಹಾ, ಇದು ಚಿರತೆಯ ಶರ್ಟ್ ಕೂಡ ಹಾಕಿದ್ದೇನೆ, ಅದೇ ರೀತಿಯ ಶರ್ಟ್ ಕೂಡ.
ಮುಳ್ಳುಂಟು.
ಹಾಗೆ ನೋಡಿ, ಇದು ಗುಡ್ಡ. ಇದರಲ್ಲಿ ಇಲ್ಲಿ ಯಾರಿಲ್ಲ, ನಾನು ಮತ್ತೆ ಅಮ್ಮ ಮಾತ್ರ. ಇದು ಹಾ, ಅಲ್ಲಿ ದೊಡ್ಡದು ಹಣ್ಣು, ಹಣ್ಣು, ಗೇರು ಹಣ್ಣು.
ಮೊಟ್ಟೆ.
ಹಾ, ಅಲ್ಲಿ ಉಂಟು.
ಮೊಟ್ಟೆ ಉಂಟಂತ, ಎಂತ ತಿಂದಿದೆ.
ಓ.
ಇದು ಉಂಟಂತೆ ಕಾರಿ.
ಹಕ್ಕಿಗೂಡು. ಕಾರಿ ಅಂದ್ರೆ ಹಕ್ಕಿಗೂಡು.
ನೋಡಿ, ಇದು ಮೊಟ್ಟೆ.
ಹಾ, ಬಿದ್ದಿದೆ ನೋಡಿ.
ಹಾವಿನ ಮೊಟ್ಟೆ ಅಲ್ಲಲ್ಲ?
ನೋಡಿ ಮೊಟ್ಟೆ, ದೊಡ್ಡ ಮೊಟ್ಟೆ ಇದು.
ದೊಡ್ಡ ಮೊಟ್ಟೆ. ಎಂತ ಮೊಟ್ಟೆ ಇದು? ಯಾವ್ದಾದ್ರು ಕೋಳಿದಲ್ಲ ಅದು.
ಯಾವ್ದಾಗಿರ್ಬೋದು. ಕೈಯಲ್ಲಿ ಮುಟ್ಟುದು ಬೇಡ ಅಂತ ಹೇಳಿ ಇದ್ರಲ್ಲಿ ಮುಟ್ತಿದ್ದೇನೆ ನೋಡಿ. ಒಂದು ರೀತಿಯಲ್ಲಿ ಡಾಟ್ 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 ಉಂಟು. ಅದು ಸಹ ದೊಡ್ಡ ಮೊಟ್ಟೆ. ಇಷ್ಟು ಮೊಟ್ಟೆ ದೊಡ್ಡದು ಹಕ್ಕಿದಿರ್ತದ ನೋಡಿ. ಇದೀಗ ಅರ್ಧ ಭಾಗ. ಇಷ್ಟೇ ದೊಡ್ಡದೊಂದು ಇಷ್ಟು ದೊಡ್ಡದಿರ್ಲಿಕ್ಕಿಲ್ವಾ ಇದು?
ಅದೆಂತ?
ಇಷ್ಟು ಒಂದು ಇಷ್ಟು ದೊಡ್ಡದಿರ್ಬೋದು ನೋಡಿ.
ಹಾವಿದು ಸಹ ಇರ್ಬೋದು.
ನೋಡಿ, ಈ ರೀತಿ ಉಂಟು.
ಅದು ಚುಕ್ಕಿ ಚುಕ್ಕಿ ಉಂಟು.
ಡಾಟ್ ಡಾಟ್ಸ್ ನೋಡಿ.
ಇಲ್ಲಿ ಗೂಡು ಉಂಟು.
ಎಷ್ಟು ದೊಡ್ಡ ಮೊಟ್ಟೆ ನೋಡಿ ಅದು.
ಇಷ್ಟು ದೊಡ್ಡ ಉಂಟು.
ನೋಡಿ, ಅದು ಅರ್ಧ ಭಾಗ ಆಗಿದೆ.
ಅರ್ಧ ಭಾಗ, ಅರ್ಧ ಭಾಗ ಇರುತ್ತೆ. ಕೋಳಿದಲ್ಲ ಇದು ನೋಡಿ.
ಡಾಟ್ ಡಾಟ್ ನೋಡಿ, ಎಷ್ಟು ದೊಡ್ಡದುಂಟು. ನಾವಿಳುದು ಇಷ್ಟಿರ್ಬೋದು ಕೋಳಿಯ ಮೊಟ್ಟೆ ಹಾಗೆ ನೋಡುವ.
ಹಾವಿನ ಮೊಟ್ಟೆ ಅಂತ ಗೊತ್ತಿಲ್ಲ.
ಹಾವಿನ ಮೊಟ್ಟೆ ಗೊತ್ತಿಲ್ಲ. ಮತ್ತೆ ಆಚೆ ಇನ್ನು ಇಲ್ಲಿ ಮನೆ ಇರುದು ಆಚೆ, ಇಲ್ಲಿ ಯಾರಿಲ್ಲ. ಹೋಗುವ, ಎಂತಾದ್ರೂ ಓಡಿಸ್ಕೊಂಡು ಬಂದ್ರೆ ಮರಕ್ಕೆ ಹತ್ತುವ. ಇಲ್ಲಿ ಹೆಬ್ಬಾವು ಕೂಡ ಇರ್ಬೋದು ನೋಡಿ. ಹೋಗುವಾಗ ಜಾಗ್ರತೆಯಿಂದ ಹೋಗ್ಬೇಕು. ಆ?
ಈ ಗೊಡ್ಡೆಯಲ್ಲಿ ಹೆಬ್ಬ ಇರ್ತದೆ.
ಅವತ್ತಿತ್ತು ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಮೊದಲು. ಅವತ್ತು ತೋರಿಸ್ತೇವಾ ಅಂತ. ಹೌದು, ತೋರಿಸ್ತೇವೆ ಆ ಚಾನಲಲ್ಲಿ.
ಉಂಟಲ್ಲ, ಈ ಇದುಂಟು ನೋಡಿ, ಈ ಒಣಗಿದ ಎಲೆ ಉಂಟಲ್ಲ, ತುಂಬಾ ರಾಶಿ ಇರ್ತದೆ ಅದು. ಹೀಗೆ ರೌಂಡ್ ಮಾಡಿ ಹೀಗೆ ಮಾಡಿ ಇಡುದು ತಲೆಯನ್ನು. ಅಲ್ಲಿ ನಾವೀಗ ಕಾಲಿಟ್ಟು ಅದು ನುಂಗ್ತದೆ.
ಕಾಲಿಟ್ರೆ. ಆದ್ರೂ ಕುತ್ಕೊಂಡದ್ದು ಕಾಣುದಿಲ್ವಾ?
ಅದು ಕಾಣುದಿಲ್ಲ. ಇದು ಹೀಗೆ ಇದು ಕಾಣ್ತದ, ಇದರೊಳಗಿರುದು. ಹೀಗೆ ನಾವು ಕಾಲಿಟ್ರೆ.
ಭಾರಿ ಚಾಲು ಉಂಟು ಹಾವು. ತಲೆಯನ್ನು ಹೊರಗೆ ಹಾಕಿ ನಾವು ಕಾಲಿಟ್ರೆ ಜ್ವಿಂಕ್ ಅಂತೇಳಿ ತಿನ್ನುವ ಅಂತೇಳಿ ಐಡಿಯಾ ಅದರದ್ದು ಹಾವಿದ್ದು.
ನೋಡಿ, ಬೀಜ ಎಲ್ಲ ಅಲ್ಲಿ ಉಂಟು ನೋಡಿ. ಇಲ್ಲಿ ನೋಡಿ, ಬೀಜ ಆಗಿದೆ ಅಷ್ಟೇ, ಅಲ್ಲೆಲ್ಲ ಉಂಟು.
ತಕೊಂಡೋಗಿದ್ದಾರೆ, ಸ್ವಲ್ಪ ಬಾಡಿದೆ.
ಹಾ, ಇಲ್ಲಿ ಬೀಜ ತೆಗೆದು ತಕೊಂಡು ಹೋಗಿದ್ದಾರಾ ಅಂತ ನೋಡಿ ನೋಡಿ.
ಬೀಜ ಬೀಜ ಉಂಟಾ?
ಇಲ್ಲ.
ಬೀಜ ಇಲ್ಲ ಇದರಲ್ಲಿ. ಬೀಜವನ್ನು ತಕೊಂಡು ಹೋಗಿದ್ದಾರೆ.
ನೋಡಿ, ಈ ರೀತಿ ಉಂಟು. ಈಚೆ ಹೋದ್ರೆ ಉಂಟಲ್ಲ, ನಮ್ಗೆ ಎಂತಾದ್ರೂ ಒಂದು ಸಿಗ್ತದೆ. ಅಂದ್ರೆ ಎಂತ, ಈಗ ನೋಡಿ ಮೊಟ್ಟೆ ಸಿಕ್ಕಿತು ಉಂಟಲ್ಲ. ಅವತ್ತು ಬರುವಾಗ ಉಂಟಲ್ಲ, ಇಲ್ಲಿ ಎಂತಾದೊಂದು ಇಲ್ಲಿ ಆಚೆ ಸಿಕ್ಕಿದೆ ಎಂತಾದ್ರು. ಈಗ ನೋಡಿ ಮೊಟ್ಟೆ ಸಿಕ್ಕಿತು, ಅದೇ ರೀತಿ ಎಂತಾದೊಂದು ಇರ್ತದೆ. ಅವತ್ತು ಬರುವಾಗ ಇದು ಆಮೆ ಉಂಟಲ್ಲ, ಆಮೆಯ ಚಿಪ್ಪು ಮಾತ್ರ. ಅವತ್ತು ನಮ್ಮ ಮನೆಗೆ ಆಮೆ ಬಂದಿದ್ದು, ಅದೇ ರೀತಿ ಆಮೆ. ದೊಡ್ಡ ಚಿಪ್ಪು, ಅದರ ಒಳಗಿದ್ದು ಮಾಂಸ ಎಲ್ಲ ತಿಂದು ಖಾಲಿ ಚಿಪ್ಪನ್ನು ಮಾತ್ರ ಇಟ್ಟಿದೆ. ಎಂಥದೋ ಒಂದು ಬುದ್ಧಿವಂತ ಪ್ರಾಣಿ. ಹಂದಿ, ಮುಳ್ಳು ಹಂದಿ ಸಹ ಆಗಿರ್ಬೋದು, ಎಂತಾದ್ರೂ ಒಂದು ಆಗಿರ್ಬೋದು. ಹಾಗೆ ಈಗ ನಾನು ಇದು ವಿಷಯ ಅಂತ ಗೊತ್ತುಂಟು, ಇಲ್ಲಿ ಕಾಡಿಗೆ ಬಂದದ್ದು. ನಾವು ಹೇಳಿದಲ್ಲ ಇದು ಕದಲಿಕ್ಕೆ ಬರುವ ಅಂತೇಳಿ, ಅದೊಂದು ಸುಮ್ಮನೆ ಹೇಳಿದ್ದು. ಅಂದ್ರೆ ಅವತ್ತು ನಾವು ಚಿಕ್ಕ ಇರುವಾಗ ಅಜ್ಜಿ ಮನೆಯಲ್ಲಿ ಇದು ನಾವೊಂದು ನಾಲ್ಕೈದು ಲಂಗ ಜೋಸ್ತಿಗಳಿದ್ದೇವೆಲ್ಲ, ಲಂಗ ಒಂದು ಐದು ಹುಡುಗಿಯರು ಸೇರಿ, ಚಡ್ಡಿ ಜೋಸ್ತಿ ಅಲ್ಲ, ಲಂಗ ಜೋಸ್ತಿಗಳು ಸೇರಿ ಇದು ಹೀಗೆ ಇದು ಬೀಜದ ಮರ ಎಲ್ಲ ಇರ್ತದಲ್ಲ, ಬೇರೆಯವರ ಮನೆಗೆ ಹೋಗುದು. ಶಾಲೆ ಬಿಟ್ಟ ತಕ್ಷಣ, ಸ್ಕೂಲ್ ಆದ ತಕ್ಷಣ ಹೋಗುದು. ಆ ಬೀಜನೆಲ್ಲ ಕಲೆಕ್ಟ್ ಮಾಡಿ ನಾವು ಮಾರಿ ಅಂಗಡಿಗೆ ತಕೊಂಡು ಹೋಗುದು. ಚಿಕ್ಕ ಅಂಗಡಿಗೆ, ಗೂಡು ಅಂಗಡಿಗೆ ತಕೊಂಡು ಹೋಗಿ ಅಲ್ಲೊಂದು ತಿಂಡಿ ತಕೊಳ್ಳೋದು. ಆಗೆಲ್ಲ ತಿಂಡಿ ಅದೊಂದು ಮಜವೇ ಬೇರೆ. ಬೇರೆಯವರಿಂದ ತಕೊಂಡು ಇದು ಎಲ್ಲ ಎಂತ ಸೇಲ್ ಮಾಡುದು. ಎಲ್ಲಿಯಾದ್ರೂ ಹಾಗೆ ಕದಿತಾ ಹೋಗ್ತಾ ಇದ್ರೆ ಈಗ ದೊಡ್ಡ ಕಳ್ಳಿ ಲಿಸ್ಟಲ್ಲಿ ನಾನಿರ್ತಿದ್ದ ಅಂತ. ನಾನು ಮತ್ತೆ ಆ ಐದು ಹುಡುಗಿಯರು, ನಂಗೆ ಆ ಹುಡುಗಿಯರು ಯಾರು ನೆನಪಿಲ್ಲ. ಚಿಕ್ಕಿರುವಾಗ ತುಂಬ ಚಿಕ್ಕಿದೆ, ಅದು ನಾವು ತಕೊಂಡು ಹೋದದೆಲ್ಲ ಕಣ್ಣಿಗೆ ನೆನಪುಂಟು. ಹಾಗೆಲ್ಲ ವಿಷಯ ಚಿಕ್ಕಿರುವಾಗ ಅದೊಂದು ಇದು ನಾವು ನಾವು ಐದು ಹುಡುಗಿಯರು ಸೇರಿ ತಿಂಡಿ ತಗೊಳ್ಳೋದು, ಒಂದು ಚಕ್ಲಿ ಪ್ಯಾಕೆಟ್. ಈಗೆಲ್ಲ ಮಕ್ಳಿಗೆ ಗೊತ್ತೇ ಇಲ್ಲ ಅದೊಂದು. ಈಗೆಲ್ಲ ಮಕ್ಕಳೆಲ್ಲ ಹಾಗೆಲ್ಲ ಇದೇ ಮಾಡೋದಿಲ್ಲ, ಎಲ್ಲ ಮೊಬೈಲ್ ಎಲ್ಲ ಬಂದು ಎಲ್ಲ ಅವತ್ತಿದ್ದೆಲ್ಲ ಇದೇ ಆಗಿದೆ. ಅಂದ್ರೆ ನಾವು ಮಾಡಿದ ರೀತಿ, ನಾವು ಚಿಕ್ಕ ಇರುವಾಗ ಮಾಡಿದ ರೀತಿಯಲ್ಲಿ ಮಾಡುದಿಲ್ಲ. ಹಾಗೆಲ್ಲ ಪಾಕೆಟ್ ಮನಿ ಎಲ್ಲ ಇಲ್ಲ. ಈಗ ಮಾತ್ರ ಮಕ್ಕಳಿಗೆಲ್ಲ ಪಾಕೆಟ್ ಮನಿ ಅದು ಮೀನು.
ನಮ್ಮ ಹತ್ರ ಇದ್ರೆ ಅಲ್ಲ ನಾವು ಪಾಕೆಟ್ ಮನಿ ಕೊಡುದು. ನಮ್ಮ ಊಟ ಮಾಡುದೇ ಕಷ್ಟ ಅಲ್ಲಿ, ಮತ್ತೆ ಪಾಕೆಟ್ ಮನಿ.
ಹೌದು. ಇವರಿಗೆ ಇವರಲ್ಲಿ ಪಾಕೆಟ್ ಅಲ್ಲಿ ಇರ್ಲಿಲ್ಲ, ನಮಗೆ ಎಲ್ಲಿಂದ ಪಾಕೆಟ್ ಮನಿ ಸಿಗ್ತದಲ್ಲ. ಹಾಗೆ ಅವತ್ತಿನಲ್ಲಿ ನಮಗೆ ಮಾತ್ರ ಅಲ್ಲ, ಆ?
ಊಟ ಮಾಡುದೇ ಕಷ್ಟ ಅಲ್ಲಿ.
ಹಾ, ಅವತ್ತೆಲ್ಲ ಹಾಗೆ ಅಲ್ಲ, ಒಂದು ಕಾಲದಲ್ಲಿ ಹಾಗೆ ಕಷ್ಟ ಇರುವಾಗೆಲ್ಲ ಪಾಕೆಟ್ ಮನಿ ಅಲ್ಲ. ಹಾಗೆ ಅಂತೇಳಿ ಕಷ್ಟ ಬಂತಂತ ಹೇಳಿ ಕದಿಯುವುದಲ್ಲ, ಅದೊಂದು ಮಕ್ಕಳ ಅಭ್ಯಾಸ ಅಲ್ಲ. ಒಂದು ಐದು ನಾಲ್ಕೈದು ಸೇರಿ ಮಂದಿ ಸೇರಿ ಒಂದು ಅಂಗಡಿಗೆ ಇದು ಗೇರು ಬೀಜವನ್ನು ತೆಗೆಯುವುದು, ಅದನ್ನು ಚಂದ ತೊಳೆದು ಅಂಗಡಿಗೆ ಸೇಲ್ ಮಾಡಿ ಒಂದು ನಾಲ್ಕು ಐದು ಮಂದಿ, ನಾವು ಐದು ಮಂದಿ ಇದ್ದೇವೆ, ಕುತ್ಕೊಂಡು ತಿನ್ನುದು ಆ ಒಂದು ಒಂದು ಪ್ಯಾಕೆಟ್ ಚಕ್ಕುಲಿಗೆ. ಹಾಗೆಲ್ಲ ವಿಷಯ. ಹಾಗೆ ನಾನು ಹೇಳಿದ್ದು ಕದಿಲಿಕ್ಕೆ ಹೋಗುವ ಅಂತ ಹೇಳಿ ನಾನೊಂದು ಸುಮ್ಮನೆ ಹೇಳಿದ್ದಷ್ಟೇ. ಇದೊಂದು ಅವತ್ತಿನ ಡೈಲಾಗ್. ಹೀಗೇನ ಈ ಪ್ಲೇಸ್ ಅಲ್ಲ, ನನ್ನ ಅಜ್ಜಿ ಮನೆಯಲ್ಲಿ ಹೀಗೆ ನಾವೊಂದು ಐದು ಮಂದಿ ಸೇರಿ ಹೀಗೆ ಕದಿಲಿಕ್ಕೆ ಕದಿಲಿಕ್ಕೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಮಟ್ಟದ ಕದಿಯುವುದಲ್ಲ, ಅದು ಚಿಕ್ಕ ಮಟ್ಟದಲ್ಲಿ ಒಂದೊಂದು ಸ್ವಲ್ಪ.
ಚಿಕ್ಕ ಇರುವಾಗ ಚಿಕ್ಕ ಮಟ್ಟದಲ್ಲಿಯೇ ಕದಿಯುದು, ಮತ್ತೆ ಮತ್ತೆ ದೊಡ್ಡ ದೊಡ್ಡ ಕದಿಯುದು.
ಹೌದು, ಹಾಗೆ ಮತ್ತೆ ನಾವು ದೊಡ್ಡವರಾಗ್ತಾ ಬಂದು ಮತ್ತೆ ಎಲ್ಲ ಗೊತ್ತಾಗ್ತದಲ್ಲ. ಕದಿಯುವ ಕೆಲಸ ಎಲ್ಲ ಅದು ಒಳ್ಳೇದಲ್ಲ. ನಮ್ಮ ಹೊಟ್ಟೆಗೆ ಊಟ ಇಲ್ಲದಿದ್ರೂ ಆಗ್ಬೋದು, ಕದಿಯುವ ಕೆಲಸಕ್ಕೆ ಯಾರು ಹೋಗಬಾರ್ದು. ನಾವು ಅದು ನಾನೀಗ ನಿಮಗೆ ತೋರಿಸ್ಲಿಕ್ಕೆ ಒಂದು ವಿಷಯ ನಿಮಗೆ ಹೇಳಿಕ್ಕಿತ್ತು. ನಮಗೆ ಹೀಗೆ ಬಂದು ನಿಮಗೆ ಗೇರು ಬೀಜವನ್ನೆಲ್ಲ ತೋರಿಸಿ ಸ್ವಲ್ಪ ವಿಷಯವನ್ನು ಹೇಳುವ ಅಂತೇಳಿ ಒಂದು ಬಂದದ್ದು.
ಹಂದಿ ನೋಡಿ ತಿನ್ನುವುದು.
ಅರ್ಧ ಅರ್ಧ. ಅದಕ್ಕೆ ಇದು ಸೊನ್ನೆ ತಾಗುದಿಲ್ವ ಅದರ ಇದು ಮೇಣ ಹ? ಹಂದಿಯ ಬಾಯಿಗೆ? ಇನ್ನೊಂದ್ಸಲ ಚೆಕ್ ಮಾಡು ಹಂದಿಯ ಮುಖವನ್ನೆಲ್ಲ ಕಜ್ಜಿ ಆಗಿದೆ ಅಂತ ಹೇಳಿ. ಇದು ಹಾಗೆ ಅಲ್ಲ, ಇದು ನೋಡಿ ಮುಟ್ಟಿದ ತಕ್ಷಣ ಅದ್ರ ಕಜ್ಜಿ ಆಗ್ತದೆ ಬಾಯಿಗೆ ನಮಗೆ ಮನುಷ್ಯರಿಗೆ, ಪ್ರಾಣಿಗೆ ಎಂತ ಆಗುದಿಲ್ವಾ ಅಂತ.
ಅದು ಇದಾಗ್ತದೆ. ಹಂದಿಗೆ ಎಂತ ಆಗುದಿಲ್ಲ.
ಗುಡ್ಡ ಇಲ್ಲಿ ಒಂದು ಒಂದು ನರಮನಿಲ್ಲ.
ಇನ್ನೊಂದು ಮೊಟ್ಟೆ. ಇದು ಎಂತದ್ದು ಮೊಟ್ಟೆ ಇಲ್ಲಿಲ್ಲ?
ಹಾ, ಇಲ್ಲೊಂದು ಮೊಟ್ಟೆ.
ಅಲ್ಲ, ಇದು ಎಂತದ್ದು ತಿಂದಿದೆ ಆಯ್ತಾ ಮೊಟ್ಟೆ?
ಹಾವಿದ್ದ ನೋಡಿ, ಇನ್ನೊಂದಿಲ್ಲಿ ಎರಡು ಹಾವಿದ್ದ.
ಕೋಳಿ.
ಇದು ಡಾಟ್ ಡಾಟ್ ಇಲ್ಲ.
ಅಲ್ಲ, ಡಾಟ್ ಇಲ್ಲ ಇದರಲ್ಲಿ. ಕೋಳಿ ಆಗಿ ಉಂಟು, ಕೋಳಿ ಅಲ್ಲ.
ಇದು ಸಹ ಎಂತ ತಿಂದಿದೆ ನೋಡಿ, ಇಷ್ಟು ದೊಡ್ಡದು ನೋಡಿ. ಇದು ಕೈಯಲ್ಲಿ ಮುಟ್ಟುದಿಲ್ಲ, ಯಾಕಂದ್ರೆ ಹಾವಿದೆ ಅಂತ ವಿಷಯ ಆದ್ರೆ.
ಅರ್ಧ ತಿಂದಿದೆ ಎಂತದ ಹ?
ನೋಡಿ, ಒಂದು ಅಥವಾ ಇನ್ನೊಂದು ಮೊಟ್ಟೆ.
ಅಲ್ಲಿ ಒಂದಿತ್ತು ಅರ್ಧ.
ಹೌದು, ಈ ರೀತಿ ಗುಡ್ಡ ಉಂಟು ನೋಡಿ. ಎಂತ ಯಾರಿಲ್ಲ ಇಲ್ಲಿ.
ಅಕ್ಕ, ಅಲ್ಲಿ ಒಂದು ಮೊಟ್ಟೆ.
ಎಷ್ಟುಂಟು ಇಲ್ಲಿ ಒಂದು, ಅಲ್ಲಿ ಒಂದು, ಇನ್ನೊಂದು ಮೊಟ್ಟೆ. ಎಂತ ಆಗಿರ್ಬೋದು ಅಂತ?
ಕಾಡು ಕೋಳಿ ಆಗಿರ್ಬೋದಾ?
ಕಾಡು ಕೋಳಿಯ ಹಾವಿರ್ಬೋದು.
ಅಲ್ಲ, ಇದು ಸಹ ಮೊಟ್ಟೆ.
ಹೌದು, ಎಂತಾದ್ರೂ ಇಲ್ಲಿ ಇರ್ಬೋದಾ ಅಂತ ಹತ್ರ.
ಈಗ ಇಲ್ಲಿ ಒಂದು.
ರಟ್ಟಿಸಿ ರಟ್ಟಿಸಿ ತಿಂದಿದೆ ಎಂತದು.
ಕೋಳಿದು, ಕಾಡು ಕೋಳಿದು ಹಾಕಿರ್ಬೋದಾ?
ಇದು ಯಾರಿಗೆ ಎಂತಾದ್ರೂ ಗೊತ್ತಾಗ್ತದೆ ಎಂತ ಅಂತ
ಕಾಡು ಕೋಳಿದ ಅಂತ ನೋಡಿ, ಸರಿಯಾಗಿ ನೋಡಿ ನೋಡಿ. ಎಂತ ಮೊಟ್ಟೆ ಆಗಿರ್ಬೋದು ಇದ್ರಲ್ಲಿ? ಇದೆಂತ ಒಳಗೆ?
ಅದ್ರೊಳಗೆ ಕಸವ ಅಂತಲ್ಲ, ಇದು ಕಸ ನೋಡಿ, ಕೋಳಿ ಮೊಟ್ಟೆಗೆ ಉಂಟಲ್ಲ.
ಕೋಳಿ ಮೊಟ್ಟೆ ಇಷ್ಟು ಉಂಟು. ಅಲ್ಲ, ಕೋಳಿ ಇದು ಇಲ್ಲಿ ಯಾರು
ಇಲ್ಲಿ ತರ್ಲಿಕ್ಕಿಲ್ಲ ಊರಿನ ಕೋಳಿ.
ಕಾಡು ಕೋಳಿ ಆಗಿರ್ಬೋದು.
ಹಾ, ಆಗಿರ್ಬೋದಾ ಅಂತ ನೋಡಿ. ನೋಡಿದ್ರಲ್ಲ, ಎಲ್ಲ ಕಡೆ ಮೊಟ್ಟೆ ಉಂಟು. ಮೂರು ಸಿಕ್ಕಿತ್ತು, ಅಲ್ಲಿ ಒಂದು, ಅಲ್ಲಿ ಒಂದು.
ಕಾಲಿಡ್ತೀವಿ, ಅಲ್ಲೆಲ್ಲ ಮೊಟ್ಟೆನೆ.
ಹೌದು, ಹುಡುಕು ಎಂತಾದ್ರು ಹಾವೆಲ್ಲ ಅಲ್ಲ.
ಯಾವುದು ಮೊಟ್ಟೆ ಅಂತ ಗೊತ್ತಿಲ್ಲ.
ಹುಡುಕುವ, ಎಲ್ಲಾದ್ರೂ ಇನ್ನೂ ಎಂತಾದ್ರು ಸಿಕ್ಕಿದ್ರೆ ನಿಮ್ಗೆ ಸಹ ತೋರಿಸುವ. ಆಚೆ ಜಾಸ್ತಿ ಹೋಗುದು ಬೇಡ ಮೊದಲೇ. ಹಂಗೆ ಸಹ ಕೇಳಿದ್ದು, ಅಲ್ಲಿ ಕೇಳಿದ್ದು ನಾನು. ಹಾಗೆ ಹೋಗುವ, ಏನು ಅಲ್ಲಿಂದ ಹೋಗುವ. ನನ್ನ ಕೂದಲಿಗೆ ಸಿಕ್ಕಿ ಸಿಕ್ಕಿ. ಇನ್ನು ನಮ್ಮ ಮನೆ ಇದು ಕ್ರಾಸ್ ಆಗಿ ಆಚೆ ಹೋಗ್ಬೇಕು. ಹಾಗೆ ಈ ರೀತಿ ನೋಡಿ.
ಓ, ಈಚೆ ಹೋಗುವ ಅಂತ ಇನ್ನು.
ಹಾ.
ಅಲ್ಲಿವರೆಗೂ ಇಲ್ಲಿ ಅಂತ ಇಲ್ಲ, ಅದು ಕಾಡು ಜಾಸ್ತಿ.
ನೋಡುವ ಎಂತಾದ್ರು ಸಿಕ್ಕಿದ್ರೆ. ಮೂರು ಮೊಟ್ಟೆದು ಸಿಕ್ಕಿತು. ಯಾವೆಲ್ಲ ನಮೂನೆಯ ಪ್ರಾಣಿ ಬರ್ತದೆ ನನಗೇನೆ ಗೊತ್ತಿಲ್ಲ ಇಲ್ಲಿ.
ಅಲ್ಲಿಂದ ಲೈನ್ ಆಗಿ ತಗೊಂಡು ಹೋಗಿದೆ.
ಆಗಿರ್ಬೇಕು ಅಲ್ಲ?
ಇಲ್ಲಿಂದ ಆಚೆ, ಆಚೆ ಲೈನ್.
ಆ ಸೈಡಿಂದ ಅಂದ್ರೆ ಆಚೆ ಸೈಡ್ ಇರ್ಬೋದಾ ಅಂತ. ನೋಡಿದ್ರಲ್ಲ, ಕಾಲಿಡುವಲ್ಲಿ ಎಲ್ಲ ಮೊಟ್ಟೆಗಳೇ. ಹಾಗೆ ಅದು ಎರಡು ಮೊಟ್ಟೆ ಸೇಮ್ ಈಗ ನಾವು ತೋರಿಸ್ತೇವಲ್ಲ, ಅಲ್ಲಿ ಒಂದು ಇದ್ದ ಮೊಟ್ಟೆ ಡಿಫ್ರೆಂಟ್.
ಚುಕ್ಕಿ ಚುಕ್ಕಿ ಉಂಟು ಅದ್ರಲ್ಲಿ.
ಬೇರೆ ಬೇರೆ ಮೊಟ್ಟೆಗಳು. ಚುಕ್ಕಿ ಚುಕ್ಕಿ ಉಂಟು ಅದ್ರಲ್ಲಿ.
ಇದು ಲೈನ್ ಒಂದೇ ಲೈನ್ ಅಲ್ಲಿ.
ಹಾಕಿದ್ರೆ ತಾಗಿತ ಕಾಯಿ ತುರಿಸ್ತಾ ಉಂಟು.
ಹೌದು, ನಂಗೆಲ್ಲ ತುರಿಸ್ತಾ ಉಂಟು.
ಸ್ಟಾರ್ಟಿಂಗ್ ಅಲ್ಲಿ ಈ ರೀತಿ ಹೂ ಬಿಡ್ತದೆ.
ನೋಡಿ, ಚಿಕ್ಕ ಚಿಕ್ಕ ಬೀಜ. ಅಂದ್ರೆ ಇದು ನೋಡಿ ಚಿಕ್ಕದು, ಸ್ವಲ್ಪ ದೊಡ್ಡದಾಗ್ತದೆ. ದೊಡ್ಡದಾದದಲ್ಲಿ ಎಲ್ಲದು ಕಾಣ್ತದ? ಇಲ್ಲಿ ಇಲ್ಲಿ ಇಲ್ಲಿ.
ಹಣ್ಣು ಆಗಿರ್ತದೆ ನೋಡಿ, ಇಲ್ಲಿ ಹಣ್ಣು ಸಹ ಉಂಟು ಬೇಕಿದ್ರೆ.
ನೋಡಿ, ಇಲ್ಲಿ ಸ್ವಲ್ಪ ದೊಡ್ಡದು. ಇನ್ನೂ ದೊಡ್ಡ ಆಗುವಾಗ ಹಣ್ಣು ಎಲ್ಲಿ ಉಂಟು? ಹಾ, ಅಲ್ಲಿ ಅಲ್ಲಿ ಉಂಟು.
ಇಲ್ಲಿ ಕಾಣುದಿಲ್ಲ ಇಲ್ಲಿ ಸಹ ನಂಗೆ.
ಗುಡ್ಡಕ್ಕೆ ಬರುವ ಖುಷಿಯೇ ಬೇರೆ, ಸಂಜೆ ಅಥವಾ ಮಧ್ಯಾಹ್ನ. ಆಗ ಉಳ್ ಟೈಮಿಗೆ ಬರ್ಲಿಕ್ಕೆ ಆಗುದಿಲ್ಲ. ಮತ್ತೆ ನಾವು ಮೊನ್ನೆ ಹೋದುದುಂಟಲ್ಲ, ಅದು ಬೇರೆ, ಕಾಡು ಹಂದಿ ಎಲ್ಲ ಬಂದದ್ದು. ಅದು ಗುಡ್ಡ ಬೇರೆ, ಇಲ್ಲಿ ಬೇರೆ.
ಎಂತದ ಇದು ಮಾಡಿಟ್ಟಿದೆ.
ಉರ್ಚಿದ.
ನಾವು ಬಲ್ಲಿಂದ ಬಂದ ಇಲ್ಲಿಂದ ನನಗೆ ಗೊತ್ತುಂಟು.
ಅದೆಂತ ಇಲ್ಲಿ?
ಎಂತ ಒಚ್ಚಿ.
ಟಾಯ್ಲೆಟ್ ಮಾಡಿದ್ದು.
ಒಚ್ಚಿಟ್ಟಿದೆ.
ಎಂತದು ಉಂಟು, ನಾ ಇದಲ್ಲ ಇಲ್ಲಿಯಾ?
ಹಾ, ಇಲ್ಲಿ ಇದ್ದದ್ದು ಆಗ.
ಮೊಟ್ಟೆ ಮೊಟ್ಟೆ ಇದ್ದ ಜಾಗದಲ್ಲಿ ನೋಡಿ, ಇದನ್ನೆಲ್ಲ ಇದು ಎಲೆಯನ್ನೆಲ್ಲ ರೌಂಡ್ ಮಾಡಿಟ್ಟಿದೆ ನೋಡಿ ಆಚೆ ಈಚೆ. ನೋಡಿ ಇಲ್ಲಿ ಮೊಟ್ಟೆ, ಇದು ಚಿಕ್ಕ ಚಿಕ್ಕ ಮೊಟ್ಟೆ. ಎಂತಾದ್ರೂ ಬಂತು ಅಂತ ಹೇಳಿದ್ರೆ ಓಡ್ಲಿಕ್ಕೂ ಆಗುದಿಲ್ಲ, ಅದು ಎಲ್ಲ ತಲೆಗೆಲ್ಲ ಸಿಕ್ಕಿಕೊಳ್ತದೆ. ನಾವೀಗ ಹೋಗಿ ಬಂದೆವು. ನೋಡಿದ್ರಲ್ಲ ಬೇರೆ ಬೇರೆ ರೀತಿಯ ಮೊಟ್ಟೆಗಳು. ಇನ್ನು ನೋಡಬೇಕು, ಇನ್ನು ಆದರೆ ಟೈಮ್ ಸಿಕ್ಕಿದ್ರೆ ಇನ್ನೊಂದ್ಸಲಿ ಹೋಗಿ ನಿಮಗೆ ಇನ್ನೂ ಬೇರೆ ಬೇರೆ ಹಾ, ಇರ್ತದೆ ಎಂತಾದ್ರೂ ಒಂದು.
ಹೋದ್ರೆ ಎಂತಾದ್ರು ಇರ್ಬೋದಿತ್ತು.
ಕಾಡಿಗೆ ಹೋದ್ರೆ, ಗುಡ್ಡಕ್ಕೆ ಹೋದ್ರೆ ಆಯ್ತು, ಎಂಥದೊಂದು ಇದ್ದೇ ಇರ್ತದೆ. ನಮ್ಮ ಮಕ್ಕಳೆಲ್ಲ ಅಲ್ಲಿ ಒಳಗೆ ಕಾಯ್ತಾ ಇದ್ದಾರೆ.
ಬಂಧನ ಮಾಡಿ ಹೋದದ್ದು.
ಹೌದು.
ಇದ್ರಲ್ಲಿ ಒಟ್ಟಿಗೆ ಬರ್ತದೆ.
ಒಟ್ಟಿಗೆ ಬರ್ತದೆ, ಹೋಗುವ. ಸಂಸಾರವೇ ನಮ್ಮ ಇದರದ್ದು ಸಂಸಾರ, ಆನಂದ ಸಾಗರ. ಚಿಂಕು, ಚಿಂಕು.
ಅದಕ್ಕೆ ಗೊತ್ತಿಲ್ಲ.
ಬಿಲ್ಲ, ಇವರಿಗೆ ನಾಮಕರಣ ಆಗ್ಲಿಲ್ಲ, ಅವರು ಇಬ್ರು ತಿಂತಿದ್ದಾರೆ.
ಅವ್ರಿಗೆ ಗೊತ್ತಿಲ್ಲ ಅದಕ್ಕೆ.
ಬಾ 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 ಬಾ, ಗಮ್ಮತ್ತು ತಿನ್ನು ಆಯ್ತಾ? ಅದರ ಕೈ ಈಗ ಇದು ಎಂತ ಸ್ವಲ್ಪ ಇದು ಮದ್ದು ಕೊಡ್ತಾ ಇದ್ದೇವೆ, ನೋಡ್ಬೇಕು ಇನ್ನು ಸರಿ ಆಗ್ತದಾ ಅಂತ ಹೇಳಿ.
ಅದು ಫಸ್ಟ್ ಕೊಡ್ಬೇಕು, ನಾ ತರುವಾಗಲೇ ಆಗ್ಲೇ ಇತ್ತು ಅದು.
ತರುವಾಗ ನಮಗೆ ಗೊತ್ತೇ ಆಗ್ಲಿಲ್ಲ.
ನಮ್ಗೆ ಗೊತ್ತಿಲ್ಲ, ಮತ್ತೆ ನೋಡುವಾಗ.
ಅವರಲ್ಲಿದ್ದಾರೆ ಕೂಗಿಕೊಂಡು. ಆಯ್ತು, ಇನ್ನು ವಿಡಿಯೋವನ್ನೆಲ್ಲ ಮುಗಿಸುದು. ಇವರೆಲ್ಲ ಬಾರಿ ಕೋಪದಲ್ಲಿದ್ದಾರೆ, ಇವತ್ತೆಲ್ಲ ಬಿಟ್ಟು ಹೋದದಲ್ಲ, ಬಿಟ್ಟು ಹೋಗಿ ಎಲ್ಲ ಮುಸುಂಟೆಲ್ಲ ಓರೆ ಕುರೆ ಆಗಿದೆ. ಇವತ್ತಿನ ವಿಡಿಯೋವನ್ನು ಮುಗಿಸುದು. ಏನೋ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.